ನೀವು ತಕ್ಷಣ ಈ ಕಾಲೇಜಿನ ಆಫೀಸಿಗೆ ಬನ್ನಿ ಅಂತ ಹೇಳಿ ಸ್ವಾಮೀಜಿಗಳು ಬೇಡ ಅಂತ ಹೇಳ್ತಾರೆ ಹೆಣ್ಮಕ್ಳು ವೇದಿಕೆ ಮೇಲೆ ಬರಬಾರ್ದು ಅಂತ ಹೇಳ್ತಾರೆ ಹೇಳಿ ಒಂದು ದೊಡ್ಡ ಅನಾಹುತನು ಮಾಡ್ತಾರೆ ಅಲ್ಲಿ ಒಂದು ಕಡೆಯಲ್ಲಿ ಸಮಾಜದ ಮುಂದೆ ಬೆತ್ತಲಾಗುವುದನ್ನು ನಿಲ್ಲಿಸ್ಲಿಕ್ಕೋಸ್ಕರ ಈ ಕೆಲಸ ಮಾಡ್ತಾರೆ ಮತ್ತೊಂದು ಕಡೆಯಲ್ಲಿ ನಮ್ಮ ಜಗದ್ಗುರು ಪೀಠಕ್ಕೆನೇ ಒಂದು ಅಪಮಾನ ಮಾಡ್ತಾರೆ ಅಲ್ಲಿ ಆದ್ರೆ ಇವರು ಜಗದ್ಗುರು ಪೀಠವನ್ನು ತೋರಿಸಿ ಈ ಮಾತನ್ನು ಹೇಳಿದ್ರಲ್ಲ ಇದು ಇಡೀ ಹಿಂದೂ ಸಮಾಜಕ್ಕೆ ಮಾಡಿದಂತ ಅಪಮಾನ ಒಕ್ಕಲಿಗ ಸಮುದಾಯದ ನೀಚ ನಾಯಕರು ಮಾಡಿದಂತ ಒಂದು ಷಡ್ಯಂತ್ರ ಪಿತೂರಿಯಿಂದ ಆ ತಾಯಿಗೆ ವೇದಿಕೆ ಮೇಲೆ ಹೋಗಿ ಒಂದು ಮನವಿಯನ್ನು ಕೊಡ್ಲಿಕ್ಕೆ ಆಗ್ಲಿಲ್ಲ ನೋಡಿ ಹದಿಮೂರು ವರ್ಷದಿಂದ ಆ ತಾಯಿ ಹೋರಾಟ ಮಾಡ್ತದೆ ಈ ಮೂರು ಪಕ್ಷಗಳಿಂದ ಈ ಹದಿಮೂರು ವರ್ಷಗಳಲ್ಲಿ ಅಪಮಾನವನ್ನೇ ಸಹಿಸಿದ್ದ ತಾಯಿ ಅತ್ಯಾಚಾರಿಗಳು ಕೇಕೆ ಹಾಕಿ ಕುಣಿತಾ ಇದ್ದಾರೆ ನಮ್ಮ ನಮ್ಮೆದುರುಗಳೇ ಮಾನ ಕೆಟ್ಟಂತ ಈ ಸರ್ಕಾರ ಇವತ್ತು ನಾಚಿಗೆ ಆಗ್ಬೇಕು ಈ ಡಿ ಕೆ ಅಂತ ಒಬ್ಬ ಉಪ ಮುಖ್ಯಮಂತ್ರಿಗೆ ಏನಾದ್ರೂ ನಾಚಿಗೆ ಮಾನ ಮರ್ಯಾದಿ ಇದೆಯಾ ನನಗೆ ಆ ಭಾಗ್ಯ ಕೊಡಿ ಈ ಭಾಗ್ಯ ಕೊಡಿ ಅದಲ್ಲ ನನಗೆ ನ್ಯಾಯದ ಭಾಗ್ಯ ಕೊಡಿ ಅಂತ ಕೇಳಲಿಕ್ಕೆ ಹೋಗಿದ್ದು ಸರ್ಕಾರವನ್ನು ಜಗದ್ಗುರು ಪೀಠಕ್ಕೆ ಮಾಡಿದಂತ ಅಪಮಾನ ನೀವು ಸರ್ವನಾಶ ಆಗಿ ಹೋಗ್ತೀರಿ ಡಿ ಕೆ ಶಿವರೇ ಶಾರದಾಂಬೆಯ ಶಾಪ ನಿಮ್ಗೆ ನೀವು ನಂಬಿದಂತ ನೋವಿನ ಕೆರೆ ಅಜ್ಜಯ್ಯನ ಶಾಪ ನಿಮ್ಗೆ ಧರ್ಮಸ್ಥಳದ ಮಂಜುನಾಥನ ಶಾಪ ನಿಮ್ಗೆ ಅಣ್ಣಪ್ಪ ಸ್ವಾಮಿಯ ಶಾಪ ನಿಮ್ಗೆ ಮುಖ್ಯಮಂತ್ರಿ ಮಾಡಿದ್ರು ನಮ್ಗೆ ಏನಾಗ್ತದೆ ಮುಕ್ತಿ ಸಿಗ್ತದೆ ಅದೇ ನಿಮ್ಗೆಲ್ಲ ಮುಕ್ತಿ ಎಲ್ಲಿ ಸಿಗ್ತದೆ ಸೌಜನ್ಯ ಆ ಮಗು ಇದ್ದದ್ದೇ ಒಕ್ಕಲಿಗ ಸಮುದಾಯದ ಮಗು ಕಳೆದ ಹದಿಮೂರು ವರ್ಷಗಳಿಂದ ನಿರಂತರವಾಗಿ ಹೋರಾಟಗಳು ನಡೀತಿದೆ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ನಿರ್ಣಾಯಕ ಮತದಾರರಿದ್ದಾರೆ ನಾಲ್ಕು ಲಕ್ಷಕ್ಕಿಂತ ಜಾಸ್ತಿ ಮತದಾನ ಇವತ್ತು ಒಕ್ಕಲಿಗ ಸಮುದಾಯದ್ದುಂಟು ನಾವು ಕಳೆದ ಹದಿಮೂರು ವರ್ಷಗಳಿಂದ ಈ ರೀತಿ ಹೋರಾಟ ಮಾಡಿಕೊಂಡು ಬರುವಾಗ ಈಗ ಮುಖ್ಯಮಂತ್ರಿಗೆ ನಾವು ಮನವಿಯನ್ನು ಕೊಟ್ಟಿದ್ದೇವೆ ಎಲ್ಲ ಕಡೆಗಳಲ್ಲಿ ಮನವಿಯನ್ನು ಕೊಟ್ಟಿದ್ದೇವೆ ಡೆಲ್ಲಿಗೆ ಹೋಗಿದ್ದೆ ಎಲ್ಲ ಹೋಗಿದ್ದೇವೆ ಒಂದು ಒಕ್ಕಲಿಗ ಸಮುದಾಯದ ಒಂದು ಡಿ ಸಿ ಎಂ ಡಿ ಕೆ ಶಿವಕುಮಾರ್ ಬರುವಾಗ ಕೂಡ ನಾನು ನಾವೊಂದು ಯೋಚನೆ ಮಾಡಿದ್ದೆವು ಅವರಿಗೊಂದು ಮನವಿಯನ್ನು ಕೊಡುವ ಅವ್ರದ್ದೇ ಒಂದು ಸಮುದಾಯದ ಒಂದು ದೊಡ್ಡ ಬಿಲ್ಡಿಂಗ್ ಕಾಲೇಜ್ ಉದ್ಘಾಟನೆ ಇತ್ತು ಅದಕ್ಕೆ ಡಿ ಕೆ ಶಿ ಅವರು ಬರ್ತಾರೆ ಒಕ್ಕಲಿಗ ಸಮುದಾಯದ ಡಿ ಕೆ ಶಿ ಬರ್ತಾರೆ ಅವರು ನಮ್ಮ ಮು ಉಪಮುಖ್ಯಮಂತ್ರಿ ಕೂಡ ಹೌದು ಸಮುದಾಯದವರು ಕೂಡ ಹೌದು ಅಂತ ಹೇಳಿ ಮನೆಯವರೊಂದು ತೀರ್ಮಾನ ಮಾಡ್ತಾರೆ ನಾವು ಕೂಡ ಒಂದು ಮನವಿಯನ್ನು ಮಾನ್ಯ ಉಪಮುಖ್ಯಮಂತ್ರಿ ಅವರಿಗೆ ಮಾಡಬೇಕು ಅಂತ ಹೇಳಿ ಆ ಯೋಚನೆಯಿಂದ ಅವರು ಅಲ್ಲಿಗೆ ಬಂದಿರ್ತಾರೆ ಅದರಲ್ಲಿಗೆ ಬಂದಿದ್ದಾರೆ ಅಂತ ಹೇಳೋದಕ್ಕಿಂತ ಅದನ್ನು ಅದು ಆದ ಘಟನೆ ಬೇರೆ ಅಲ್ಲಿ ಏನು ಮನವಿಯನ್ನು ಸ್ವೀಕಾರ ಮಾಡಬೇಕಿತ್ತು ವೇದಿಕೆಯಲ್ಲಿ ಮನವಿಯನ್ನು ಸ್ವೀಕಾರ ಮಾಡಬೇಕಿತ್ತು ಶೃಂಗೇರಿ ಜಗದ್ಗುರು ಗುರುಗಳ ಒಂದು ಸಮ್ಮುಖದಲ್ಲಿ ಅದನ್ನು ಉಪಮುಖ್ಯ ಮಂತ್ರಿಯವರ ಕೈಗೆ ಎಕಿಟಲ್ ಕಮಿಟಿ ಎರಡೆರಡು ಸಲ ಆದೇಶ ಆದರೂ ಕೂಡ ತನಿಖೆ ಮಾಡಲಿಲ್ಲ ಅದನ್ನು ಪ್ರಸ್ತಾಪ ಮಾಡಬೇಕು ಮತ್ತೆ ನನ್ನ ಮಗಳಿಗೆ ಅನ್ಯಾಯ ಆಗಿ ಅತ್ಯಾಚಾರ ಆಗಿ ಕೊಲೆ ಆಗಿ ಗ್ಯಾಂಗ್ ರೇಪ್ ಆಗಿ ಹದಿಮೂರು ವರ್ಷ ಆಯಿತು ಇದನ್ನು ಡಿ ಕೆ ಶಿ ಯವರ ಸನ್ಮುಖದಲ್ಲೇ ಮಾತಾಡಬೇಕು ಅಂತ ಆ ತಾಯಿ ಅಂಬಲಿಸ್ತಿದ್ರು ಅದಕ್ಕೋಸ್ಕರ ಅವರ ಕುಟುಂಬ ಮತ್ತು ಇಲ್ಲಿಯ ಒಂದಷ್ಟು ಅವರ ಸಮುದಾಯದ ಜನಗಳು ನೀವು ಬರಬೇಕು ನಾವೆಲ್ಲ ಸೇರಿ ಇಡೀ ಒಕ್ಕಲಿಗ ಸಮುದಾಯದ ಎದುರುಗಡೆ ಅಷ್ಟೊಂದು ದೊಡ್ಡ ಸಭೆಯಲ್ಲಿ ಅದನ್ನು ಡಿ ಕೆಸಿಗೆ ಕೊಡುದು ಅಂತ ಹೇಳಿ ತೀರ್ಮಾನ ಮಾಡಿದ್ರು ಅದ್ರ ಹೋದಾಗ ನಡೆದಂತ ಘಟನೆ ಬೇರೆ ಆಯ್ತದ ಯಾವಾಗ ಅಲ್ಲಿಗೆ ಬಂದು ಮುಟ್ಟರೋ ಸಭೆಯ ಒಳಗೆ ಬರುವುದಕ್ಕಿಂತ ಮೊದಲೇ ಮನೆಯವರಿಗೆ ಎಲ್ಲಿ ಬೆಳಿಗ್ಗೆ ಹೋಗಿ ಅವರು ಪಾಪ ಹತ್ತು ಹತ್ತುವರೆ ಗಂಟೆಗೆ ಡಿ ಕೆ ಸಿ ಅವರು ಬರ್ತಾರೆ ಇಡೀ ಕಾರ್ಯಕ್ರಮದ ಒಂದು ಸ್ಟೇಜ್ ಅಲ್ಲಿ ಏನು ಫಂಕ್ಷನ್ ಇದೆ ಅದನ್ನ ಅದರ ನಿಗದಿಯಾದ ಫಂಕ್ಷನ್ ಅಲ್ಲೇ ಅದನ್ನು ಗುರುತಿಸ್ತಾರೆ ಸೌಜನ್ಯಳ ತಾಯಿ ಕೂಡ ಬರ್ತಾರೆ ಮನೆ ಕೊಡುವುದು ಅದನ್ನೆಲ್ಲ ಗುರುತು ಮಾಡ್ತಾರೆ ಗುರುತು ಮಾಡಿ ಅದೊಂದು ಮನವಿಯ ಒಂದು ಇದನ್ನು ಓದ್ಲಿಕ್ಕೆಲ್ಲ ಇತ್ತು ಎಲ್ಲ ರೆಡಿ ಮಾಡಿ ಇವರನ್ನು ವೇದಿಕೆ ಮುಂಭಾಗದಲ್ಲಿ ಕೂರಿಸಿದ್ರು ಯಾವಾಗ ಉಪಮುಖ್ಯಮಂತ್ರಿ ಡಿ ಕೆ ಶಿ ಅವರು ಬೆಳ್ತಂಗಡಿ ವಾಣಿಯ ಆ ಉದ್ಘಾಟನೆ ಆಗುವಂತ ಜಾಗಕ್ಕೆ ಬಂದಾಗ ಮನೆಯವರಿಗೆ ಒಂದು ಸಂದೇಶ ಬರ್ತದೆ ನೀವು ತಕ್ಷಣ ಈ ಕಾಲೇಜಿನ ಆಫೀಸಿಗೆ ಬನ್ನಿ ಅಂತ ಹೇಳಿ ದುರ್ದೈವ ನೋಡಿ ಆಫೀಸಿಗೆ ಬನ್ನಿ ಅಂತೇಳಿ ಯಾಕಂತ ಹೇಳಿದ್ರೆ ಆ ಸಂಘಟಕರು ಏನ್ ಹೇಳ್ತಾರೆ ಅಂತ ಹೇಳಿದ್ರೆ ಇವರ ಇಷ್ಟು ದೊಡ್ಡ ಒಂದು ಕಾಲೇಜನ್ನು ಉದ್ಘಾಟನೆ ಮಾಡಿ ಮಾಡಲಿಕ್ಕೆ ಜಗದ್ಗುರು ಪೀಠದ ಜಗದ್ಗುರುಗಳು ಬೇಕು ಅವರ ಆಶಯ ಬೇಕು ಅವರ ಆಶೀರ್ವಾದ ಬೇಕು ಅದನ್ನು ಯಾವ ರೀತಿ ಕಲ್ಪನೆ ಕೊಡ್ತಾರೆ ಈ ಮನೆಯವರಿಗೆ ನೀವು ಕೆಳಗೆ ಆಪೀಸಿಗೆ ಬನ್ನಿ ಹೆಣ್ಣು ಮಕ್ಕಳು ಇದ್ರೆ ವೇದಿಕೆಗೆ ಬರ್ಲಿಕ್ಕೆ ಆಗೋದಿಲ್ಲ ಕುಸುಮಾತಿ ಅಕ್ಕನಿಗೆ ಆ ತಾಯಿಗೆ ಸ್ವಾಮೀಜಿಗಳು ಬೇಡ ಅಂತ ಹೇಳ್ತಾರೆ ಹೆಣ್ಮಕ್ಳು ವೇದಿಕೆ ಮೇಲೆ ಬರಬಾರ್ದು ಅಂತ ಹೇಳ್ತಾರೆ ಅದಕ್ಕೋಸ್ಕರ ನೀವು ಆಫೀಸಿಗೆ ಬಂದು ಆ ಮನವಿಯನ್ನು ಕೊಡು ಅಂತ ಹೇಳಿ ಒಂದು ದೊಡ್ಡ ಅನಾಹುತವನ್ನು ಮಾಡ್ತಾರೆ ಅಲ್ಲಿ ಒಂದು ಕಡೆಯಲ್ಲಿ ಸಮಾಜದ ಮುಂದೆ ಬೆತ್ತಲಾಗುವುದನ್ನು ನಿಲ್ಲಿಸ್ಲಿಕ್ಕೋಸ್ಕರ ಈ ಕೆಲಸ ಮಾಡ್ತಾರೆ ಮತ್ತೊಂದು ಕಡೆಯಲ್ಲಿ ನಮ್ಮ ಜಗದ್ಗುರು ಪೀಠಕ್ಕೇನೆ ಒಂದು ಅಪಮಾನ ಮಾಡ್ತಾರೆ ಅಲ್ಲಿ ಒಕ್ಕಲಿಗ ಸಮುದಾಯದ ಮುಂದೆ ಇಡೀ ಜಗದ್ಗುರು ಪೀಠಕ್ಕೆ ಅಪಮಾನ ಮಾಡ್ತಾರೆ ಪೀಠದ ಗುರುಗಳು ಇರುವಾಗ ವೇದಿಕೆ ಮೇಲೆ ಹೆಂಗಸರು ಬರಲಿಕ್ಕೆ ಇಲ್ಲ ಅಂತ ಹೇಳುವಂಥದ್ದು ಇದು ಎಷ್ಟು ನೋವಿನ ಸಂಗತಿ ಎಲ್ಲಾದ್ರೂ ಜಗದ್ಗುರು ಪೀಠದಲ್ಲಿ ಇಂಥ ಘಟನೆ ಯಾವುದೇ ವೇದಿಕೆಯಲ್ಲಿ ಇಲ್ಲಿ ತನಕ ನಡೀಲಿಲ್ಲ ಆದ್ರೆ ಇವರು ಜಗದ್ಗುರು ಪೀಠವನ್ನು ತೋರಿಸಿ ಮಾತನ್ನು ಹೇಳಿದ್ರಲ್ಲ ಇದು ಇಡೀ ಹಿಂದೂ ಸಮಾಜಕ್ಕೆ ಮಾಡಿದಂತ ಅಪಮಾನ ಕೆಲವೇ ಅತ್ಯಾಚಾರಿಗಳ ಪರ ಇರುವಂತ ಒಕ್ಕಲಿಗ ಸಮುದಾಯದ ನೀಚ ನಾಯಕರು ಮಾಡಿದಂತ ಒಂದು ಷಡ್ಯಂತ್ರ ಪಿತೂರಿಯಿಂದ ಆ ತಾಯಿಗೆ ವೇದಿಕೆ ಮೇಲೆ ಹೋಗಿ ಒಂದು ಮನವಿಯನ್ನು ಕೊಡ್ಲಿಕ್ಕೆ ಆಗಲಿಲ್ಲ ನೋಡಿ ಹದಿಮೂರು ವರ್ಷದಿಂದ ಆ ತಾಯಿ ಹೋರಾಟ ಮಾಡ್ತದೆ ಇವತ್ತು ಸೌಜನ್ಯಳ ತಾಯಿ ಹೋರಾಟ ಮಾಡಿದ್ರಿಂದ ಹದಿಮೂರು ವರ್ಷದಲ್ಲಿ ಧರ್ಮಸ್ಥಳ ಗ್ರಾಮದಲ್ಲಿ ಇದು ಇವತ್ತು ಸಮಾಜ ತಿಳ್ಕೊಳ್ಬೇಕು ಆ ತಾಯಿಯ ಹೋರಾಟದಿಂದಾಗಿ ಇವತ್ತು ಒಂದು ವೇಳೆ ನನ್ನ ಮಗು ಕಲ್ಕೊಂಡಿದ್ದನ್ನು ಕಲ್ಕೊಂಡು ಬಿಟ್ಟಿದ್ದೇವೆ ನಮ್ಗೆ ಯಾಕೆ ಇದಲ್ಲ ಅಂತೇಳಿ ಸುಮ್ಮನೆ ಕೂತಿದ್ರೆ ಇವತ್ತು ಅದೇ ಗ್ರಾಮದಲ್ಲಿ ಡಿ ಕೆ ಸಿ ಇಲ್ಲಿಗೆ ಬರುವಾಗಲೂ ಕೂಡ ಸಾಯುವಂತ ಪರಿಸ್ಥಿತಿ ಇತ್ತು ಇಲ್ಲಿ ತನಕ ಕೂಡ ಅದು ನಿಂತೋಗಿದೆ ಇವತ್ತು ಸಮಾಜ ಅದನ್ನು ತಿಳ್ಕೊಳ್ಬೇಕು ಅಂತ ಒಂದು ಮಹಾತಾಯಿಯನ್ನು ವೇದಿಕೆಗೆ ಕರೆದು ಒಂದು ಹಾಲನ್ನು ಸ್ವೀಕಾರ ಮಾಡಲಿಕ್ಕೆ ನಕಾರ ಮಾಡ್ತಾರಂತ ಹೇಳಿದ್ರೆ ಆಫೀಸಿಗೆ ಬನ್ನಿ ಅಂತ ಹೇಳ್ತಾರಾದ್ರೆ ನಮ್ಗೇನು ಡಿ ಕೆ ಶಿಗೆ ಇದು ತಾಯಿ ಕೊಟ್ಟು ಏನು ಮನವಿ ಕೊಟ್ಟು ನ್ಯಾಯ ಸಿಗ್ತದೆ ಅಂತೇಳಿ ನಾವು ಯೋಚನೆ ಕೂಡ ಮಾಡಲಿಲ್ಲ ನನ್ನ ಹತ್ರ ಕೇಳುವಾಗ ಹೇಳಿದೆ ನಾವು ಒಂದು ಮನವಿ ಕೊಡ್ತಾರೆ ಅಂತ ಹೇಳುವಾಗ ಹೋಗಿ ಅಮ್ಮ ಅಂತ ಹೇಳಿದೆ ನಾನು ಆ ತಾಯಿಗೆ ಹೋಗಿ ನಿಮ್ಮ ಸಮುದಾಯದ ಒಂದು ರಾಜ್ಯದ ಉಪಮುಖ್ಯಮಂತ್ರಿ ಅವರು ಒಕ್ಕಲಿಗ ಸಮುದಾಯದವರು ಏನಾದರೂ ನಿಮ್ಗೆ ಅವರು ನ್ಯಾಯ ಕೊಡಿಸ್ತಾರೆ ಹದಿಮೂರು ವರ್ಷದಿಂದ ನೀವು ಹೋರಾಟ ಮಾಡ್ತಿದ್ದೀರಲ್ಲ ಈಗ ಒಂದು ತಾರ್ಕಿಕ ಅಂತ್ಯಕ್ಕೆ ಬಂದಿದೆ ಅಲ್ಲ ಈಗಲಾದ್ರೂ ನಿಮ್ಗೆ ನ್ಯಾಯ ಕೊಡ್ಬೋದಮ್ಮ ಹೋಗಿ ಯಾರು ಕೇಳಿದ್ರು ಬೇಡ ಅಂತ ಹೇಳ್ಬೇಡಿ ನೀವು ಹೋಗಿ ಕೊಡಿ ನ್ಯಾಯ ಕೊಡಿಸ್ತಾರೆ ಉಪಮುಖ್ಯಮಂತ್ರಿ ಅಂತ ಹೇಳಿ ನಾನು ಕಲಿಸಿದ್ದವ್ರನ್ನು ಹೋಗಿ ಅಮ್ಮ ಅಂತ ಹೇಳಿ ಆದ್ರೆ ದುರ್ದೈವಶತ್ ಅಲ್ಲಿ ಆಗಿದ್ದು ಬೇರೆ ಆಗಿದ್ದು ಅಪಮಾನ ಮಾಡಿ ಕಲಿಸಿದ್ದಾರೆ ಅಪಮಾನ ಹೆಣ್ಣು ಒತ್ತಂತಹ ತಾಯಿ ಹದಿಮೂರು ವರ್ಷದಿಂದ ಏನು ಅಪಮಾನವನ್ನು ಈ ಸರ್ಕಾರಗಳಿಂದ ಮಾಡ್ಕೊಂಡು ಬಂದಿದ್ದೆವು ಇವತ್ತು ಬಿಜೆಪಿ ಸರ್ಕಾರ ಇರ್ಬೋದು ಜೆ ಡಿ ಎಸ್ ಇರ್ಬೋದು ಕಾಂಗ್ರೆಸ್ ಇರ್ಬೋದು ಈ ಮೂರು ಪಕ್ಷಗಳಿಂದ ಈ ಹದಿಮೂರು ವರ್ಷಗಳಲ್ಲಿ ಅಪಮಾನವನ್ನೇ ಸಹಿಸಿದ್ದ ತಾಯಿ ಇವತ್ತೂ ಕೂಡ ಅಪಮಾನವನ್ನೇ ಮಾಡ್ತಾ ಇದ್ದಾರೆ ಅತ್ಯಾಚಾರಿಗಳು ಕೇಕೆ ಹಾಕಿ ಕುಣಿತಾ ಇದ್ದಾರೆ ನಮ್ಮೆದುರುಗಡೆ ಹ ಕೆಗೆ ಹಾಕಿ ಕುಳಿತಾ ಇದ್ದಾರೆ ಈ ನೋವನ್ನು ನಾವು ಹೇಳ್ತಿರುವಂಥದ್ದು ಇದು ಯಾವ ರೀತಿಯ ತಾರತಮ್ಯ ಏನು ಕಾರ್ಯಾಂಗದ ವ್ಯವಸ್ಥೆ ಏನು ರಾಜಕೀಯದ ವೈಖರಿಗಳಿದು ಯಾವುದಕ್ಕೋಕರಿ ಇವರು ನಮ್ಮ ಕೈಯಿಂದ ಮತದಾನ ಪಡ್ಕೊಂಡು ಜನರಿಂದ ಮತದಾನ ಪಡ್ಕೊಂಡು ಈ ರೀತಿ ಜನರನ್ನು ಶೋಷಣೆ ಮಾಡ್ತಾರೆ ದೀನ ದಲಿತರನ್ನು ಶೋಷಣೆ ಮಾಡ್ತಾರೆ ಒಂದು ಕಡೆಯಲ್ಲಿ ಹೇಳ್ತಾರೆ ಐದೈದು ಭಾಗ್ಯಗಳು ಮಹಿಳೆಯರಿಗೆ ಪ್ರೀ ಬಸ್ ಮಾನ ಕೆಟ್ಟಂತ ಈ ಸರ್ಕಾರ ಇವತ್ತು ನಾಚಿಗೆ ಆಗ್ಬೇಕು ನಾಚಿಗೆ ಆಗ್ಬೇಕು ತಾಯಿಯಂದಿರನ್ನು ತೋರಿಸಿ ಮತದಾನ ಪಡ್ಕೊಂಡು ಅಧಿಕಾರಕ್ಕೆ ಬಂದು ನಾಚಿಗೆ ಆಗುದಿಲ್ಲ ನಿಮ್ಗೆ ಮಾನ ಕೆಟ್ಟವರಿಗೆ ನಿಮ್ಗೆ ಈ ಡಿ ಕೆ ಸಿ ಅಂತ ಒಬ್ಬ ಉಪಮುಖ್ಯಮಂತ್ರಿಗೆ ಏನಾದ್ರೂ ನಾಚಿಗೆ ಮಾನ ಮರ್ಯಾದಿ ಇದೆಯಾ ನಾವು ಯಾತಕ್ಕೋಸ್ಕರ ಆ ತಾಯಿಯಲ್ಲಿ ಹೋಗ್ತೇನೆ ಅಂತ ಹೇಳಿದ್ದು ತನ್ನ ಮಗಳಿಗೆ ನ್ಯಾಯ ಕೇಳಲಿಕ್ಕೆ ನಮ್ಗೆ ಫ್ರೀ ಬಸ್ಸು ಕೊಡಿ ನನಗೆ ಆ ಭಾಗ್ಯ ಕೊಡಿ ಈ ಭಾಗ್ಯ ಕೊಡಿ ಅದಲ್ಲ ನನಗೆ ನ್ಯಾಯದ ಭಾಗ್ಯ ಕೊಡಿ ಅಂತ ಕೇಳಲಿಕ್ಕೆ ಹೋಗಿದ್ದು ಸರ್ಕಾರವನ್ನು ಇದ ಆ ತಾಯಿಗೆ ಮಾಡಿದ ಅಪಮಾನ ಅದರ ಜೊತೆಯಲ್ಲಿ ಜಗದ್ಗುರು ಪೀಠಕ್ಕೆ ಮಾಡಿದಂತ ಅಪಮಾನ ನೀವು ಸರ್ವನಾಶ ಆಗಿ ಹೋಗ್ತೀರಿ ಶೃಂಗೇರಿ ಶಾರದಾಂಬೆಯ ಶಾಪ ನಿಮ್ಗೆ ಡಿ ಕೆ ಶಿವರೇ ಶೃಂಗೇರಿ ಶಾರದಾಂಬೆಯ ಶಾಪ ನಿಮ್ಗೆ ನೀವು ನಂಬಿದಂತ ನೋವಿನ ಕೆರೆ ಅಜ್ಜಯ್ಯನ ಶಾಪ ನಿಮ್ಗೆ ಧರ್ಮಸ್ಥಳದ ಮಂಜುನಾಥನ ಶಾಪ ನಿಮ್ಗೆ ಅಣ್ಣಪ್ಪ ಸ್ವಾಮಿಯ ಶಾಪ ನಿಮ್ಗೆ ಏನಂತ ತಿಳ್ಕೊಂಡಿದ್ದೀರಿ ನೀವೆಲ್ಲ ಏನಂತ ತಿಳ್ಕೊಂಡಿದ್ದೀರಿ ದೇವರ ಹೆಸರನ್ನು ಹೇಳ್ಕೊಂಡು ಅಧಿಕಾರ ಸ್ವೀಕಾರ ಮಾಡಿಕೊಂಡು ಸತ್ಯ ಧರ್ಮದ ಬಗ್ಗೆ ಬೋಧನೆಯನ್ನು ಕೊಡ್ತೇವೆ ಅಂತ ಹೇಳಿ ಎಲ್ಲರನ್ನು ಸಮಾಜದಲ್ಲಿ ಒಳ್ಳೆಯ ರೀತಿಯಲ್ಲಿ ಕರ್ಕೊಂಡು ಹೋಗ್ತೇವೆ ಅಂತ ಹೇಳಿ ಇದ ಮಾಡಿದ್ದು ನೀವು ಸೌಜನ್ಯಳ ತಾಯಿಯ ಆ ಸೂತಕದ ಛಾಯೆ ಇನ್ನು ಕೂಡ ಮಾಸಿಲ್ಲ ಇನ್ನು ಕೂಡ ಮಾಸಿಲ್ಲ ಏನ್ ಹೇಳ್ತೀರಿ ವೇದಿಕೆಯಲ್ಲಿ ನಿಂತ್ಕೊಂಡು ನಾವೆಲ್ಲ ದೇವರನ್ನು ನಂಬುವವರು ನಾನು ನೋಡಿದೆ ನಿನ್ನೆ ಮಾತ ಈ ಉಪಮುಖ್ಯಮಂತ್ರಿ ಮಾಡಿದ್ದು ನಮ್ಗೆ ಏನಾಗ್ತದೆ ಮುಕ್ತಿ ಸಿಗ್ತದೆ ಅರೆ ಪಾಪಿಗಲ್ಲಿ ನಿಮ್ಗೆಲ್ಲ ಮುಕ್ತಿ ಎಲ್ಲಿ ಸಿಗ್ತದೆ ಎಲ್ಲಿ ಸಿಗ್ತದೆ ಈ ಮಣ್ಣಿನಲ್ಲಿ ಮಾಡಿದ ಇವತ್ತು ಮಾಡಿದ ಪಾಪ ಪುನಃ ಹುಟ್ಟಿ ಈ ಮಣ್ಣಿಗೆ ಬಿದ್ದು ಇಲ್ಲೇ ಅನುಭವಿಸ್ಲಿಕ್ಕೆ ಇದೆ ಮುಂದಿನ ದಿನಗಳಲ್ಲಿ ಇದನ್ನು ತಿಳ್ಕೊಳ್ಳಿ ಅದಕ್ಕೋಸ್ಕರ ಸಮಾಜ ಸತ್ತಿಲ್ಲ ಇಂದು ಜೀವಂತವಾಗಿದೆ ಏನು ಇವತ್ತು ಸಾವಿರ ಇದ್ದದ್ದು ಲಕ್ಷ ಆಗಿದೆ ಲಕ್ಷ ಇದ್ದದ್ದು ಕೋಟಿ ಜನಗಳು ಇವತ್ತು ಸೌಜನ್ಯಳ ಆ ಸಾವಿನ ನೋವಿಗೆ ಆ ಅತ್ಯಾಚಾರದ ಭರ್ಭರತೆಗೆ ಒಗ್ಗಟ್ಟಾಗಿ ಹೋರಾಟ ಮಾಡುವಂತ ಒಂದು ದೊಡ್ಡ ಒಂದು ಹೋರಾಟಕ್ಕೆ ಮುಂಚೂಣಿಯನ್ನು ಮುಂದಡಿಯನ್ನು ಇಡ್ತಾ